ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ನಾನು ಬೆಳಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಬೆಳಗ್ಗೆ ಹಳ್ಳಿ ವಾತಾವರಣ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬೆಳಬೆಳಗ್ಗೆ ಹಕ್ಕಿಗಳ ಚಿಲಿಪಿಲಿ ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಕೋಳಿ ಕೂಗ್ತಾ ಇರುತ್ತೆ, ಹಾಗೆಯೇ ಗಿಡಗಳಲ್ಲೆಲ್ಲ ಹೂವು ಇವೆಲ್ಲ ನೋಡ್ತಾ ನೇಚರ್ ಮಧ್ಯೆ ಓಡಾಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಊರಿಗೆ ಹೋದಾಗ ಒಬ್ಬರ ಮನೆಯಲ್ಲಿ ನಾಯಿ ಮರಿ ಹಾಕಿತ್ತು, ತುಂಬಾ ಚೆನ್ನಾಗಿತ್ತು ಮಾತ್ರ. ಮಕ್ಕಳು ನಾವು ಒಂದನ್ನು ತಗೊಂಡು ಹೋಗೋಣ ಸಾಕೋಣ ಅಂತ ಹೇಳ್ತಾ ಇದ್ರು. ಆದರೆ ಬೆಂಗಳೂರಲ್ಲಿ ನಾಯಿನ ಸಾಕೋದು ತುಂಬ ಕಷ್ಟ, ಬೇಡ ಅಂತ ಹೇಳ್ತಾ ಇದ್ದೆ. ಈ ನಾಯಿ ಮರಿಗೆ ಒಂದು ಮರಿಗೆ ಹತ್ತು ಸಾವಿರ ಅಂತ ಇದಕ್ಕೆ. ತುಂಬಾ ಮುದ್ದು ಮುದ್ದಾಗಿತ್ತು ಮರಿಗಳೆಲ್ಲ. ನನಗೂ ನೋಡಿ ಸಾಕೋಣ ಅಂತ ಆಸೆ ಆಯಿತು. ಆದರೆ ಅದನ್ನ ಕರ್ಕೊಂಡು ಓಡಾಡೋದೆಲ್ಲ ಕಷ್ಟ ಆಗುತ್ತೆ ಟ್ರಾವೆಲಿಂಗ್ ಮಾಡುವಾಗೆಲ್ಲ ಅಂತೇಳ್ಬಿಟ್ಟು ಸುಮ್ಮನಾದೆ.
ಅಮ್ಮನ ದಾಸವಾಳ ಗಿಡದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಇದು ದೇವ್ರ ಪೂಜೆಗೆ ಹೂ ಕೊಯ್ದಾದ್ಮೇಲೆ ಬಿಟ್ಟಿರುವಂಥ ಹೂವು. ಗಿಡದಲ್ಲೇ ಇರಲಿ, ಚೆನ್ನಾಗಿರತ್ತೆ ಅಂತ ಹೇಳಿ. ಹಾಗೆ ಈ ಸೈಡಲ್ಲಿ ಕೂಡ ಆಗಿದೆ. ಇಲ್ಲಿ ಕೂಡ ಮೂರು ದಾಸವಾಳ ಇದೆ. ಪೂಜೆಗೆಲ್ಲ ಹೂ ಕಿತ್ತಾದ್ಮೇಲೆ ಎರಡು ಗಿಡದಲ್ಲೂ ಮೂರು ಮೂರು ಇಟ್ಟಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ ಅಂತೇಳಿ. ಹಾಗೆ ಈ ದಾಸವಾಳ ತುಂಬಾ ಹೂ ಬಿಡುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇನ್ನು ಪೂರ್ಣ ಅರಳಿಲ್ಲ, ಇದು ಅರಳಬೇಕು. ಬೆಳಿಗ್ಗೆ ಆಗಿರೋದ್ರಿಂದ ಇನ್ನೂ ಅರಳಿಲ್ಲ.
ಬೆಳಿಗ್ಗೆ ಆಗಿರೋದ್ರಿಂದ ನೋಡಿ ಕೋಳಿ ಕೂಗೋದು ಕೇಳಿಸ್ತಾ ಇದೆ. ನಮ್ಮನೆ ಮೇಲ್ ಸೈಡೆಲ್ಲ ಇರೋದು ಮುಸ್ಲಿಂ ಮನೆಗಳು, ಅಲ್ಲಿ ಕೋಳಿನ ಸಾಕಿರ್ತಾರೆ. ಅದು ಬೆಳ ಬೆಳಿಗ್ಗೆ ಕೂಗ್ತಾ ಇರುತ್ತೆ. ಬೆಳಿಗ್ಗೆ ಒಂದು ರೀತಿ ಅಲ್ರಾಮ್ ಹೊಡೆದಾಗೇನೆ ಅದು.
ಹಾಗೆ ಬೆಳ ಬೆಳಿಗ್ಗೆ ಓಡಾಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಇಲ್ಲೆಲ್ಲ.
ಹಾಗೆ ಇಲ್ಲಿ ನಂಜಟ್ಲೆ ಹೂವಿನ ಮೊಗ್ಗು ಅರಳಬೇಕು. ಇದು ತುಂಬ ಚೆನ್ನಾಗಿ ಹೂ ತುಂಬಿಕೊಂಡಿರುತ್ತೆ ಯಾವಾಗ್ಲೂ. ಜಾಸ್ತಿ ಕೇರ್ ಮಾಡೋ ಅವಶ್ಯಕತೆಯೂ ಇಲ್ಲ ಇದಕ್ಕೆ. ಇಲ್ಲಿ ದಾಸವಾಳ ಹೂವು ತುಂಬಾ ಆಗತ್ತೆ. ಹಾಗೆ ನೋಡಿ, ಇದು ಬೇಸಿಗೆಯಲ್ಲಿ ಆಗುವಂಥದ್ದು ಮಲ್ಲಿಗೆ. ಇದಕ್ಕೆ ನೀರು ಬೇಕಾಗಲ್ಲ, ಕಾಡಲ್ಲಿ ಕೂಡ ಆಗತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಒಂದು ಗಿಡ ಹಾಕ್ಕೊಂಡ್ರೆ ಸಾಕು, ಮಾಲೆ ಎಲ್ಲ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಅಲ್ಲೂ ಕೂಡ ಎಷ್ಟೊಂದು ಹಾಕ್ಕೊಂಡಿದೆ. ತೋಟದ ಕಡೆಗೆ ಒಂದು ರೌಂಡ್ ಹೋಗಿ ಬರೋಣ ಬನ್ನಿ. ಇಲ್ಲೂ ಕೂಡ ಎಷ್ಟೊಂದು ಹೂವುಗಳಾಗಿದೆ. ಈ ಮಲ್ಲಿಗೆ ಹೂವಂತೂ ತುಂಬಾ ಆಗಿದೆ, ಎಲ್ಲ ಕಡೆಯಲ್ಲೂ ಹಬ್ಕೊಂಡಿದೆ. ಇದು ಒಂದು ಗಿಡ ಇದ್ರೆ ಸಾಕು, ಎಷ್ಟೊಂದು ಗಿಡ ಆಗತ್ತೆ ಇದು. ಮನೆಗೆಲ್ಲ ಹಬ್ಬಿಸ್ಕೊಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಇದು ಬೇಸಿಗೆಯಲ್ಲಿ ಹೂಗಳಿಂದ ತುಂಬಿಕೊಂಡಿರತ್ತೆ, ನೀರು ಇಲ್ದಿದ್ರೂ ಹೂ ಚೆನ್ನಾಗಿ ಬಿಡತ್ತೆ ಇದು. ವೀಳ್ಯದೆಲೆ ಹಾಗೆ ಇದು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ನಮ್ಮ ಕಡೆ ಇದಕ್ಕೆ ಮಂಜಟ್ಲೆ ಹೂವು ಅಂತ ಹೇಳ್ತಾರೆ. ಹಸಿರು ಗಿಡದಲ್ಲಿ ಬಿಳೆ ಹೂಗಳಿಂದ ತುಂಬಿಕೊಂಡ್ಬಿಟ್ಟಿದೆ ನೋಡಿ ಎಷ್ಟು ಚೆನ್ನಾಗಿ. ಒಳ್ಳೆ ನಕ್ಷತ್ರ ಟೈಪಲ್ಲಿರುತ್ತೆ ಈ ಹೂವು. ಐದು ಎಸ್ಲು ಇದಕ್ಕೆ. ಇದೊಂದು ಗಿಡ ಇಟ್ಕೊಂಡ್ಬಿಟ್ರೆ ಯಾವಾಗಲೂ ಹೂ ಬಿಡ್ತಾ ಇರುತ್ತೆ. ದೇವ್ರ ಪೂಜೆಗೆ ಯಾವಾಗಲೂ ಹೂ ಕೊಯ್ಬೋದು. ಇದು ಬೆಳಗಿಂದ ಸಂಜೆವರೆಗೂ ಹೂ ಕೂಡ ತುಂಬ ಚೆನ್ನಾಗಿರುತ್ತೆ ಗಿಡದಲ್ಲಿ ನೋಡೋದಕ್ಕೆ. ಮನೆ ಮುಂದ್ಗಡೆ ಎಲ್ಲ ಹಾಕ್ಕೊಂಡ್ರೆ ಒಂಥರ ಒಳ್ಳೆ ಲುಕ್ ಕೊಡುತ್ತೆ ಇದು. ಹಾಗೆ ಇಲ್ಲಿ ಪುಟ್ಟ ಪುಟ್ಟ ಗಿಡ ಕೂಡ ಇದೆ. ಇದೇ ಥರದ್ದು ಪುಟ್ಟ ಪುಟ್ಟ ಹೂವು ಆಗುತ್ತೆ. ಪುಟ್ಟ ಗಿಡ ಅದು ತುಂಬ ಹೈಟಾಗಿ ಬೆಳೆಯಲ್ಲ, ಇದಾದರೆ ಹೈಟಾಗಿ ಬರುವಂಥದ್ದು ಇದು.
ವಿಡಿಯೋ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ತಮ್ಮನ ಹತ್ರ ಯು ಎಸ್ ಎಯಿಂದ ಬರುವಾಗ ಕ್ಯಾಮರಾ ತರಿಸ್ಕೊಂಡಿದ್ದೆ. ಒಂಥರ ಚೆನ್ನಾಗಾಗತ್ತೆ ಇದರಲ್ಲಿ ವಿಡಿಯೋ ಮಾಡೋದಕ್ಕೆ, ಎಡಿಟಿಂಗ್ ಮಾಡೋದಕ್ಕೆ ಎಲ್ಲನೂ ತುಂಬಾ ಚೆನ್ನಾಗಾಗತ್ತೆ.
ಅದಕ್ಕೋಸ್ಕರ ಇವಾಗ ಹೊಸದಾಗಿರೋದ್ರಿಂದ ವಿಡಿಯೋ ಮಾಡ್ತಾ ಇದ್ದೀನಿ ಅದರಲ್ಲೇ. ಮತ್ತು ಮೊಬೈಲಿಗಾದರೆ ಕಾಲ್ ಬಂತು ಅದು ಇದು ಅಂತ ಆಗುತ್ತೆ, ಇದಕ್ಕಾದರೆ ಯಾವ ಸಮಸ್ಯೆ ಇಲ್ಲ. ಹಾಗೆಯೇ ವಿಡಿಯೋ ಕ್ಲಾರಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಮೊಬೈಲಲ್ಲಾದರೆ ಜಾಸ್ತಿ ವಿಡಿಯೋ ಮಾಡ್ಕೊಂಬಿಟ್ರೆ ಅಪ್ಲೋಡ್ ಮಾಡೋದು ಕೂಡ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ತಮ್ಮನ ಹತ್ರ ಯು ಎಸ್ ಎಯಿಂದ ಬರುವಾಗ ತೊಗೊಂಡು ಬರೋದಕ್ಕೆ ಹೇಳಿದ್ದೆ. ಇನ್ನೊಮ್ಮೆ ನಿಮಗೆ ಅದನ್ನ ವ್ಲಾಗಲ್ಲಿ ತೋರಿಸ್ತೀನಿ. ಆರಾಮಾಗಿ ಅದನ್ನು ಜೇಬಲ್ಲಿ ಇಟ್ಕೊಂಡು ಹೋಗ್ಬೋದು, ಅಷ್ಟು ಚಿಕ್ಕದಾಗಿದೆ. ಆದರೆ ವಿಡಿಯೋ ಮಾಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾವು ವಿಡಿಯೋ ಮಾಡುವಾಗ ಎಷ್ಟೊಂದು ಜನ ಕೇಳಿದ್ರು ಎಲ್ಲಿಂದ ತೊಗೊಂಡು ಬಂದಿರೋದು, ಎಷ್ಟು ಇದಕ್ಕೆ ಅಂತೆಲ್ಲ.
ಒಂದು ರೌಂಡ್ ತೋಟ ತಿರ್ಕೊಂಡು ಬಂದಿದ್ದಾಯಿತು. ಈ ಮುಳ್ಳಿನ ಗಿಡ ಇದೆಯಲ್ಲ, ಇದರಿಂದ ಚಟ್ನಿ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈಗ ಮನೆ ಕಡೆ ಹೋಗೋಣ. ಇವಾಗ ಹೋಗ್ತಾ ಹೋಗ್ತಾ ಇರ್ಬೇಕಷ್ಟೆ, ನಿಂತ್ಬಿಟ್ರೆ ಸೊಳ್ಳೆ ಕಚ್ಚತ್ತೆ. ನೋಡಿ, ಇಲ್ಲೊಂದು ಪತಂಗ ಕೂತಿದೆ, ಪಾತ್ರೆಗಿತ್ತಿ ನೋಡಿ ಎಲೆ ಮೇಲೆ ಕೂತ್ಕೊಂಡಿದೆ. ಹಾರಿ ಹೋಯ್ತು. ಇಲ್ಲೆಲ್ಲ ಹಲಸಿನ ಹಣ್ಣು ಬಿದ್ದು ಹಣ್ಣಾಗಿ ಬಿದ್ದಿದೆ ಎಲ್ಲ ಕಡೆ. ಈ ಹಸಿರಲ್ಲಿ ನಡೆಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಚಪ್ಪಲಿ ಹಾಕ್ತೇನೆ ಓಡಾಡಬೇಕು, ಆದರೆ ಮುಳ್ಳು ಕೂಡ ಇರುತ್ತೆ, ನೋಡ್ಕೊಂಡು ಓಡಾಡಬೇಕಾಗತ್ತೆ ಅಷ್ಟೆ. ಕಾಳು ಮೆಣಸಿನ ಬಳ್ಳಿ. ಇಲ್ಲಿ ತೋಟನ ಎಷ್ಟೇ ಕ್ಲೀನ್ ಮಾಡಿದ್ರೂ ಕಳೆ ಗಿಡಗಳು ಹುಟ್ಕೊಳ್ತಾನೆ ಇರುತ್ತೆ. ಇವಾಗ ಮನೆ ಕಡೆ ಹೋಗೋಣ. ತೋಟದಲ್ಲಿ ಒಳ್ಳೆ ತಂಪಿತ್ತು, ಅದಕ್ಕೆ ಓಡಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ತುಂಬ ಸೆಕೆ ಸೆಕೆ ಇವಾಗ. ಇವಾಗ ಬೆಳಿಗ್ಗೆ ಎಂಟೂವರೆ ಆಗ್ತಾಯಿದೆ.
ಅಮ್ಮ ಇಡ್ಲಿ ಮಾಡಿದ್ರು ಇವತ್ತು, ಬಾಳೆ ಎಲೆಯಲ್ಲಿ ಕೊಟ್ಟೆ ಇಡ್ಲಿ ಮಾಡಿದರು. ಇಡ್ಲಿ ತಿಂದ್ಕೊಂಡು ಓಡಾಡ್ಕೊಂಡು ಬಂದೆ. ಒಂದು ರೌಂಡ್ ವಾಕಿಂಗ್ ಆಯಿತು ಅಂತೇಳಿ ಹೋಗಿದ್ದೆ. ನೋಡಿ ಗೇರಹಣ್ಣು, ಕೆಂಪಣ್ಣು, ಹಳದಿ ಹಣ್ಣು ಎಲ್ಲ ಇದೆ. ತುಂಬ ಚೆನ್ನಾಗಿರತ್ತೆ. ಇದರ ರಸ ಎಲ್ಲ ತೆಕ್ಕೊಂಬಿಟ್ಟು ಉಪ್ಪು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿದ್ರಂತೂ ಸಖತ್ತಾಗಿ ನಿದ್ದೆ ಬರುತ್ತೆ ಗೇರಹಣ್ಣಿನ ಜ್ಯೂಸ್ ಮಾಡಿಕೊಂಡ್ರೆ. ಇಲ್ಲ ಇದನ್ನ ಕಟ್ ಮಾಡ್ಕೊಂಡು ಉಪ್ಪು ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ, ಬೀಜ ತೆಕ್ಕೊಂಬಿಟ್ಟು. ಗೇರಹಣ್ಣು ಎಷ್ಟು ಸಖತ್ತಾಗಿದೆ ಅಂತೇಳಿ, ಒಳ್ಳೆ ರಸ ರಸ ಭರಿತವಾದಂಥ ಗೇರಹಣ್ಣು. ಇದ್ರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಸಖತ್ತಾಗಿರುತ್ತೆ ಮಾತ್ರ, ನಿದ್ದೆನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡು ಗೇರಣ್ಣ ಬಂದೆ ಬಂದೆ ಗೇರಣ್ಣು ತಂದೆ.
ಈಗ ಸದ್ಯಕ್ಕೆ ಗೇರಣ್ಣು ಜ್ಯೂಸ್ ಏನು ಮಾಡ್ತಾ ಇಲ್ಲ. ಗೇರಣ್ಣನ್ನೆಲ್ಲ ಕಟ್ ಮಾಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಂಡು ಖಾರ ಹಾಕ್ಕೊಂಡು ತಿಂತೀವಿ. ಹಸಿಮೆಣಸನ್ನ ನುರ್ಕೋಬೇಕು ಉಪ್ಪಿಗೆ, ಆನಂತರ ಗೇರಣ್ಣನ ಹಚ್ಕೊಂಡು ತಿನ್ನಬೇಕು. ಸೂಜಿ ಮೆಣಸು ನುರ್ಕೊಂಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಇದು ಬೀಜ ತೆಗೆದು ತುಂಬ ಹೊತ್ತಾಗ್ಬಿಟ್ರೆ ಹಣ್ಣು ಒಂಥರ ಕಸರಾಗ್ಬಿಡುತ್ತೆ, ಆವಾಗ ಗಂಟ್ಲೆಲ್ಲ ತುರ್ಸೋದಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬೀಜ ತೆಗೆದ ತಕ್ಷಣವೇ ತಿನ್ನಬೇಕು. ತುಂಬ ಸ್ವೀಟಾಗಿ ಚೆನ್ನಾಗಿತ್ತು ಮಾತ್ರ. ಗೇರಣ್ಣನ್ನು ಫ್ರೆಶ್ ಆಗಿ ಮರದಿಂದ ಕೊಯ್ದುಬಿಟ್ಟು ಬೀಜ ತೆಕ್ಕೊಂಡು ಹಾಗೆ ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ಮುಂಚೆ ಅದೇ ಥರ ತಿಂತಾಯಿದ್ವಿ, ಈಗೂ ಅಷ್ಟೇ. ಸ್ವಲ್ಪ ಹಣ್ಣು ಸಿಕ್ಕಿದಾಗ ಈ ರೀತಿ ಮಾಡ್ಕೊಂಡು ತಿನ್ನೋದು, ಜಾಸ್ತಿ ಇದ್ದರೆ ನಾವು ಬೇಕಾದಷ್ಟು ನಾವು ಕೊಯ್ಕೊಂಡು ತಿನ್ನೋದು.
ಬೆಂಡೆಕಾಯಿ ತಂಬಳಿ ಸಖತ್ತಾಗಿ ಕಾಣ್ತು ನೋಡ್ರಿ. ಬೆಂಡೆಕಾಯಿ ಹಸಿನೂ ಇದಂತೂ ಒಂದೇ ನಂಬರ್.
ಆಯ್ತಾಡ್ಸರಮ್ಮ. ಸಾಂಬಾರ್.
ಕೇಸರಿ ಬತ್ತುವ.
ಬರೀ ತಂಬಳಿನೇ ಕತ್ ನೋಡಿ ಬ್ಯಾಂಡ್ ತಂಬಳಿ ನೋಡಿ.
ಇವತ್ತಿನ ಹಳ್ಳಿ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಹಳ್ಳಿ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.